ಓ ತಾಯೇ, ಮತ್ತೊಮ್ಮೆ ವಂದಿಸಿಕೊಳ್ತಾ ಇದ್ದೇನಮ್ಮ.
ಸುದರ್ಶನ, ಆಗಲಪ್ಪ, ನನ್ನವರ ಕೈಯಲ್ಲಿ ಸದಾ ರಾರಾಜಿಸುತ್ತಿರುವವರು ನೀನು.
ಹಾ,
ಅವರು ಹೇಳಿದ ಕೈದಾರಿತು ಕೈದಾರಿತು ನೀವು ಅದನ್ನು ಹಾ
ಖಂಡಿತವಾಗಲೂ ಹೌದಮ್ಮ. ಅವರ ಕೈಯಲ್ಲಿ ರಾರಾಜಿಸುವಂತಹ ನಾನು ಒಮ್ಮಿಂದೊಮ್ಮೆಲೆ ಜೀವವನ್ನ ತಳೆದು ಕೆಳಗಿಳಿದು ಬಂದೆ ಅಲ್ವಾ ತಾಯಿ?
ಹಾ ಹಾ ನಿಮಗ ಸಾಧ್ಯತೆ ಉಂಟು. ಓಹೋ, ಹಾ ಹಾ ಕೇಳಿದ್ಯಾ?
ಬರುವ ಉದ್ದೇಶ ಇಷ್ಟೇ, ನಿಮ್ಮಿಬ್ಬರ ಸಂಭಾಷಣೆ. ಅಬ್ಬಾ, ಕೇಳಿದೆ.
ತೊಂದರೆ ಇಲ್ಲಪ್ಪ.
ಹಾ
ಗಂಡ ಹೆಂಡತಿ ಎಷ್ಟು ಗುಟ್ಟು ಮಾತಾಡಿದ್ರೆ ತಲೆದಿಂಬಿಗೆ ಅದು ಗುಟ್ಟ.
ಹಾ, ತಲೆದಿಂಬು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕಲ್ವ?
ಹೌದಲ್ಲ, ಅದು ಹಾಗೆ ಅಂದ್ರೆ ತಲೆದಿಂಬಿಗೆ ಹೇಗೆ ಗುಟ್ಟಲ್ವೋ ಹಾಗೆ ನಮ್ಮ ಜೊತೆಯಲ್ಲಿರುವವರಿಗೆ ಗುಟ್ಟಲ್ಲ ಅಂತ.
ಹಾ, ಖಂಡಿತವಾಗ್ಲೂ
ಈಗ ಮನೆಯ ಮಕ್ಕಳಿಗೆ
ಹೌದು, ನೀ ತಲೆ ತುಂಬು ಅಂತ ತಿಳ್ಕೊಳ್ಳೋದು ಬೇಡ. ಹೇಳಿ ಹೂವು ಹಾಕು ಸಾಕು.
ಹೇಗೆ?
ಹಾಗೆ ಅಮ್ಮ.
ಹೌದು ಹೌದು.
ಆದ್ರೆ ಪ್ರಾಯಸವಂತ ಮಕ್ಕಳಿರುವಂತಹ ಸಂದರ್ಭ ತಂದೆ ತಾಯಿಯಾದವರು ಏನು ಮಾತಾಡಬೇಕು ಅದನ್ನೇ ಮಾತಾಡ್ಬೇಕಲ್ವಮ್ಮ?
ಹಾ ಹಾ ಹೌದು. ಅಲ್ಲ, ನಾವು ಕೇವಲ ನೀನು ಕೇಳುವಂತ ಮಾತಂತಲ್ಲ, ಲೋಕ ಒಪ್ಪುವ ಮಾತನ್ನೇ ನಾನು ಆಡಿದೆ.
ಹಾ, ನೀವು ಹಾಗೆ ಭಾವಿಸಿರಬಹುದು.
ಈಗ ವೈಕುಂಠ ಅಂತ ಹೇಳಿದ್ರೆ ಕೇವಲ ನಾನು, ಅವರು, ನೀನು ಮಾತ್ರ ಅಲ್ವಲ್ಲ, ಮಹಾಶೇಷನಿದ್ದಾರೆ, ನಿತ್ಯ ಸೂರಿಗಳಾದಂತಹ ಋಷಿವರೇಣ್ಯರಿದ್ದಾರೆ.
ಆಹಾ, ಹೌದು. ಆ
ಆ ಕಡೆಯಿಂದ ನಂದ ಜಯ ವಿಜಯರ ಸ್ಥಾನದಲ್ಲಿ ಇರುವಂತಹ ನಂದ ಕುಮುಂದರೆಲ್ಲ ಇದ್ದಾರೆ.
ಆ ಆ
ಅವರೆಲ್ಲ ಇರುವಾಗ ಹೇಗೆ ಬರಿದಾಗ್ತದೆ?
ಖಂಡಿತವಾಗಲೂ ಹೌದು.
ಅದಕ್ಕೆ ಲೋಕ ಕೇಳುವ ಹಾಗೆ ನಾನು ಹೇಳಿದ್ದೇನೆ, ಏನು ಗುಟ್ಟು ಮಾಡಿದ್ದಲ್ಲ.
ಅಲ್ಲ,
ಹಾ, ನಮದು ಇಲ್ಲ ಇಲ್ಲ ಸತ್ಯ.
ಇಲ್ಲ, ನೀವಿಬ್ಬರು ಮಾತನಾಡುವುದನ್ನ ಅಲ್ಲ, ನಿಮ್ಮ ಸಂಭಾಷಣೆಯನ್ನ ಕಂಡಾಗ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು.
ಹಾ ಹಾ ಏನು?
ಹೆಂಡತಿ ಆದವಳು ಗಂಡನ್ನ ಈ ಪರಿಯಾಗಿ ಹೊಗಳುತ್ತಾಳೆ.
ಹೌದು, ಹೊಗಳಿದ್ರೆ ಹೀಗೆ ಹೊಗಳು. ಹಾ, ಮತ್ತೆ
ನಿಜವಾಗ್ಲೂ ಅಲ್ಲ, ಗಂಡನ್ನ ಹೆಂಡತಿ ಹೊಗಳುವುದು ವಿಶೇಷವೇ ಅಲ್ಲ.
ಹಾ,
ಹೊಗಳಬೇಕಾದವರು ಯಾರು?
ಯಾರು?
ಗಂಡ ಮಾಡುವಂತಹ ಕಾರ್ಯವನ್ನ ನೋಡಿ ಪಕ್ಕದ ಮನೆಯಲ್ಲಿರುವ ಇನ್ನೊಬ್ಬರ ಹೆಂಡತಿ ಹೊಗಳಬೇಕು.
ನಿಮ್ಮ ಶಾಸ್ತ್ರ ತಿದ್ದುಪಡಿ ಇರ್ಬೇಕು.
ಹೌದು, ಹೊಗಳಿದಾಗ ಅವನ ಯೋಗ್ಯತೆ ಹೆಚ್ಚುತ್ತದೆ, ಸಂತೋಷವೂ ಪಡಬಹುದು.
ಹಾಗಾದ್ರೆ ಇವರ ಮನೆ ಹೆಂಡತಿ ಗಂಡ ಆಗ್ಬಾರ್ದು, ಊರಿನವರ ಹೆಂಡತಿಯಲ್ಲಿ ಇವ ಗಂಡ ಆಗ್ಬೇಕು.
ಅಲ್ಲ, ಹಾಗಲ್ಲ, ಹೊಗಳು ಹಾಗೆ ಇರಬೇಕು.
ಆಗ ಊರಲ್ಲಿ ಹೊಗಳ್ತಾರೆ. ಮತ್ತೆ ಆ ಹೊಗಳಬೇಕು ಅಂತ ಆದ್ರೆ ಇವ ದೊಡ್ಡದನ್ನ ಅಲ್ಲೇ ಕೊಟ್ಟು ಬರ್ಬೇಕು, ಇಲ್ಲಿ ಕೊಡ್ಲಿಕ್ಕಿಲ್ಲ.
ಹಾಗಾದ್ರೆ
ಹಾಗೆಲ್ಲ ಹೋಗಲಿ ಯಾರು ಅವರು? ಅವರೆಷ್ಟು ಒಳ್ಳೆಯವರು.
ಇರ್ಲಿ ಬಿಡು, ಅವ ಹೇಳಿದ ಹೂ ಹಾಕು ನೀವು.
ಏನ
ಅವನಲ್ಲಿ ವಿರೋಧ ಅಲ್ಲ ಯಾರು?
ಅಲ್ವಮ್ಮ, ಏನಾದ್ರೂ ಲಾಭ ಸಿಗ್ತದೆ ಎಂಬ ಕಾರಣಕ್ಕಾಗಿ ಹೊಗಳಬೇಕು ಅಂತಂದ್ರೆ ಅವ್ರಿಗೆ ಏನಾದ್ರೂ ಕೊಡಬೇಕಾಗ್ತದೆ.
ಈಗ ಪ್ರಪಂಚದಲ್ಲಿ ಹಾಗೆ ಸ್ವಾರ್ಥಿಗಳಲ್ಲದೆ ಇದ್ದವರು ಯಾರು?
ಆ ಆ
ಹೆಂಡತಿಯನ್ನು ಗಂಡ ಹೊಗಳ್ತಾನೆ, ಗಂಡನಿಗೆ ಹೆಂಡತಿ ಬೈಯುತ್ತಾಳೆ. ಯಾಕಾಗಿ? ಸಂಸಾರದಲ್ಲಿ ಇದ್ದದ್ದೇ.
ಹೌದು.
ಹೆಂಡತಿಗೆ ಗಂಡ ಹೊಗಳಿದ ಅಂತ ಆದ್ರೆ ಏನೋ ಅವನಿಂದ ಕೆಲಸ ಮಾಡಿಸ್ತಾನೆ, ಗಂಡನಿಗೆ ಒಬ್ಬಳು ಹೆಂಡತಿ ಬೈತಾಳೆ ಅಂತ ಆದ್ರೆ ಇವ ಎಂತದ್ದು ಮಾಡ್ಲಿಕ್ಕೆ ಮರೆತು ಬಿಟ್ಟಿದ್ದಾನೆ. ಅಷ್ಟೇ ಸಂಸಾರ, ಅದಕ್ಕೆ ಹೆಚ್ಚೆಂತದ್ದು ಅಲ್ಲ.
ಹಾಗಾದ್ರೆ ನೀವು ಗಂಡನ್ನ ಈ ಪರಿಯಾಗಿ ಹೊಗಳ್ತೀರಿ ಅಂತ ಆದ್ರೆ
ಲೋಕ ಮಾಡಿದ ಹಾ, ಲೋಕ ಕಲ್ಯಾಣ.
ಲೋಕ ಕಲ್ಯಾಣ.
ಶಿಷ್ಟರ ಜೊತೆಯಲ್ಲಿ ಎಂತೆಂಥ ಸಂಬಂಧ ಇವರಿಗೆ?
ಸಿಸ್ಟರ್ ಜೊತೆ ಇವರಿಗೆ ಸಂಬಂಧ ಉಂಟೆ.
ಯಾರಿಗೆ?
ಸಿಸ್ಟರ್ ಜೊತೆ ಆಹಾ,
ಶಿಷ್ಟರ ಶಿಷ್ಟರ ಜೊತೆ
ನೀನು
ಪದೇ ಪದೇ ಹೇಳಬೇಡ, ನನಗೆ ಕಷ್ಟ ಆಗ್ತದೆ.
ಆ ಸಂಬಂಧ ಉಂಟು ಅಂತ ನನಗೆ ಗೊತ್ತುಂಟು. ಆದ್ರೆ ಈ ಮಟ್ಟಿಗೆ ಉಂಟು ಅಂತ ನಿಮ್ಮ ಸಂಭಾಷಣೆ ನನಗೆ ಗೊತ್ತಾಗಿ.
ಹೌದಾ? ಯಾಕಂದ್ರೆ ಘೋರ ದಾನವರ ವಧ ಮಾಡಿದ್ದಾರೆ.
ಇವರು.
ಘೋರ ದಾನವರ ವಧೆ. ಹಾ.